ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಕಂದು ಯೂಸ್ ಮಾಡ್ತೀವಿ. ಕಂದಲ್ಲಿ ತುಂಬಾ ರೈತರು ಎಲ್ಲಿ ಎಡುತ್ತಾರೆ ಅಂತ ಹೇಳಿದ್ರೆ, ಕಂದುಗಳ ಆಯ್ಕೆಯಲ್ಲಿ ತುಂಬಾ ಎಡುತ್ತಾರೆ. ನಿಮಗೆ ಯಾವ ಗಿಡ ಚೆನ್ನಾಗಿರುತ್ತೆ ಕಂದುಗಳು ಅಂತ ತಗೋತಾರೆ, ಮೊದಲು ಹೋಗ್ತಾರೆ, ಯಾವ್ದು ರೋಗ ಇಲ್ಲ, ಇಳುವರಿ ಚೆನ್ನಾಗಿ ಬರ್ತಿದೆ ತೋಟದಲ್ಲಿ ಅಂದ್ರೆ ಅಂತ ಆಯ್ಕೆ ಮಾಡ್ತಪ್ಪ ಅಂತ ಹೇಳಿದ್ರೆ, ನಾಟಿ ಮಾಡಿ ಒಂದು 7-8 ತಿಂಗಳಾದ್ಮೇಲೆ ತುಂಬಾ ಜನ ಕೆವಿಕೆಗೆ ರೈತರು ಬರ್ತೀರಾ, ಸರ್ ಒಂದ್ ಗಿಡ ಚಿಕ್ಕದಿದೆ, ಒಂದ್ ಗಿಡ ದೊಡ್ಡದಿದೆ, ನಾವೆಲ್ಲ ಗೊಬ್ಬರಗಳನ್ನು ಸೇಮ್, ಎಲ್ಲದಕ್ಕೂ ಎಲ್ಲ ಗೊಬ್ಬರಗಳನ್ನು ಅಷ್ಟೇ ಪ್ರಮಾಣದಲ್ಲಿ ಕೊಟ್ಟಿದ್ದೀವಿ, ನಮ್ದು ಮಣ್ಣು ಕೂಡ ಎಲ್ಲ ಒಂದೇ ತರ ಇದೆ, ನೀರು ಅಷ್ಟೇ ಕೊಟ್ಟಿದ್ದೀವಿ, ಆದ್ರೂ ಒಂದ್ ಗಿಡ ಸಣ್ಣದಿದೆ, ಒಂದ್ ಗಿಡ ದೊಡ್ಡದಿದೆ, ಇಳುವರಿ ಒಂದ್ ಕೊನೆಗೆ ಬಂದಿದೆ, ಒಂದ್ ಗಿಡ ಇನ್ನು ಚಿಕ್ಕದಿದೆ, ಈ ತರ ಪ್ರಾಬ್ಲಮ್ಗಳು ಬರ್ತೀರಾ. ಅದೇನಕ್ಕಪ್ಪ ರೀಸನ್ ಅಂದ್ರೆ, ಚಿಕ್ಕ ಗಿಡ ಚೆನ್ನಾಗಿ ಬಂದಿಲ್ಲ ಅಂತ ಇರುತ್ತಲ್ಲ, ಅದು ನೀರ್ ಕಂದಿಂದ, ನೀರ್ ಕಂದು ಅಂತ ಏನ್ ಹೇಳ್ತೀವಿ ಅದರಿಂದ ಬಂದಿರತಕ್ಕಂಥದ್ದು. ನಮಗೆ ಚೆನ್ನಾಗಿ ಇಳುವರಿ ಬಂದಿದೆ, ಒಳ್ಳೆ ಗ್ರೋತ್ ಬಂದಿದೆ, ಟಿಶ್ಯೂ ಕಲ್ಚರ್ ಪ್ಲಾಂಟ್ಸ್ ತರ ಗಿಡಗಳು ಬಂದಿದೆ, ಅದು ನೀರ್ ಕಂದಿಂದು ಅಲ್ಲ, ಕತ್ತಿ ಕಂದಿಂದು. ನಾವು ಕತ್ತಿ ಕಂದುಗಳನ್ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಕತ್ತಿ ಕಂದುಗಳನ್ನ ಆಯ್ಕೆ ಮಾಡ್ಕೊಂಡಾಗ ನೀವು 100 ಗಿಡ ಕತ್ತಿ ಕಂದುಗಳನ್ನ ಹಾಕಿದ್ರೆ 100 ಗಿಡದಲ್ಲಿ ಒಂದು 90 ಭಾಗ ಒಂದೇ ಸಮನಾಗಿ ಬರ್ತದೆ. ಅದೇ ನೀವು ನೀರ್ ಕಂದು ಹಾಕಿದ್ರೆ 100 ಗಿಡದಲ್ಲಿ 50 ಭಾಗನೂ ಬರಲ್ಲ, ಇಳುವರಿನೂ ಕೂಡ ಕಡಿಮೆ. ಏಲಕ್ಕಿ ಗಿಡ, ಏಲಕ್ಕಿ ತಗೊಳ್ತೀನಿ, ಏಲಕ್ಕಿ ತಳಿದೆ ನಿಮಗೆ ಕತ್ತಿ ಕಂದು ಹಾಕಿದ್ರೆ ಅವರೇಜ್ ಆಗಿ 12ರಿಂದ 14 ಕೆಜಿ ನಿಮಗೆ ಇಳುವರಿ ಬರ್ಬೋದು. ನೀರ್ ಕಂದು ಹಾಕಿದ್ರೆ ನಿಮಗೆ 8ರಿಂದ 9 ಕೆಜಿ ಬರೋದು ಹೆಚ್ಚಾಗುತ್ತೆ. ಮತ್ತೆ ಕತ್ತಿ ಕಂದಾದ್ರೆ ನಿಮಗೆ 9ರಿಂದ 12 ತಿಂಗಳೊಳಗೆ ಕ್ರಾಪ್ ಮುಗ್ದೋಗುತ್ತೆ. ನೀರ್ ಕಂದಾದ್ರೆ ನಿಮ್ಗೆ 14-16 ತಿಂಗಳ ತನಕ ತಗೊಂಡೋಗುತ್ತೆ. ಹಾಗಾಗಿ ಈ ತಳಿಗಳ ಯಾವುದೇ ತಳಿ ಆದ್ರೂ ನೀವು ಕಂದುಗಳ ಆಯ್ಕೆ ಟೈಮಲ್ಲಿ ಈ ತರ ಕತ್ತಿ ಕಂದುಗಳಂದ್ರೆ ಗೊತ್ತಾಯ್ತಲ್ವಾ, ಎಲೆಗಳು ನೋಡ್ಲಿಕ್ಕೆ ಕತ್ತಿ ತರ ಇರ್ತದೆ, ಕೆಳಗಡೆ ಬುಡ ದಪ್ಪ ಇರ್ತದೆ, ಹೋಗ್ತಾ ಹೋಗ್ತಾ ಚೂಪಾಗಿರ್ತದೆ. ಇದು ಕತ್ತಿ ಕಂದುಗಳ ಲಕ್ಷಣ. ಈ ಫೋಟೋದಲ್ಲಿ ನೀವು ನೋಡ್ಬೋದು. ಅದೇ ನೀರ್ ಕಂದ ಅಂದ್ರೆ ಆ ತರ ಇರ್ತದೆ. ಎಲೆಗಳು ನೋಡ್ಲಿಕ್ಕೆ ಗಿಡ ಚೆನ್ನಾಗಿ ಕಾಣುತ್ತೆ, ಕೆಳಗಡೆ ಬುಡನೂ ಒಂದೇ ಸಮ ಇರ್ತದೆ, ಮೇಲ್ಗಡೆನೂ ಸಮ ಇರ್ತದೆ, ಎಲೆಗಳು ಕ್ಲೀನಾಗಿ ಅಗಲವಾಗಿರ್ತದೆ. ಅದು ನೀರ್ಗಂದುಗಳು ಅಂತ ಸಾಧ್ಯವಾಗುತ್ತೆ. ಅದೇ ಹೇಳಿರೋದು ನೀರ್ಗಂದು ಮತ್ತೆ ಕಂದು ಕಂದು. ಅದು ಎಲೆಗಳು ತುಂಬಾ ದೊಡ್ಡದಾಗಿರ್ತದೆ. ಅಲ್ಲಿ ಕೆಳಗಡೆ ಕಾಣ್ತಿದೆ ನೋಡಿ ನಿಮಗೆ, ಎಲೆಗಳು ದೊಡ್ಡದಾಗಿರ್ತದೆ, ಬುಡ ಎಷ್ಟು ದಪ್ಪ ಇರ್ತದೆ ನೀರ್ಗಂದಿದ್ದು, ಮೇಲ್ಗಡೆ ತುದಿನೂ ಅಷ್ಟೇ ದಪ್ಪ ಇರ್ತದೆ, ಒಂದೇ ಸಮನಾಗಿರ್ತದೆ. ಆ ತರದ್ನ ಸೆಲೆಕ್ಟ್ ಮಾಡ್ಕೋಬೇಡಿ, ಕತ್ತಿ ಕಂದುಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಹಾಕ್ಬೇಕಾದ್ರು ಕಂದು ಹಾಕ್ಬೇಕಾದ್ರು ಕತ್ತಿ ಕಂದೆ ಹೋಗ್ಬೇಕ.
ಕತ್ತಿ ಕಂದೆ ಮಾಡ್ಕೋಬೇಕು. ಬಟ್ ಏನ್ ಮಾಡ್ತೀವಪ್ಪ ಅಂದ್ರೆ, ಯಾರೋ ರೈತರಿಗೆ ಹೇಳಿದ್ರೆ ಏನ್ ಮಾಡ್ತಾರೆ,
ನಮ್ಮಲ್ಲಿ ಸರ್ ನೋಡಿ, ಈ ಬಾಳೆನಲ್ಲಿ ರಾಂಗ್ ಆಯ್ತಾ ಇರೋದು ಇಲ್ಲಿ. ಈಗ ನೀವು ಹೇಳೋ ಪ್ರಕಾರವೇ.
ಅದನ್ನ ಹೇಳ್ತಿರೋದಲ್ಲ, ಎಲ್ಲಕ್ಕಿಂತ ಮುಂಚಿತವಾಗಿ ನೀವು ಎಷ್ಟೇ ಗೊಬ್ಬರ ಕೊಟ್ರು, ನೀವು ಏನೇ ಕೊಟ್ರು ಈ ಆ ಕಂದ ಹಾಕ್ಬಿಟ್ರೆ ಬರಲ್ಲ.
ಆಮೇಲೆ ಸಾಧ್ಯವಾದಷ್ಟು ಈಗ ಪಿಕ್ಚರ್ಲಿ ತೋರ್ಸೋದ್ರ ಬದಲು ಪ್ರಾಕ್ಟಿಕಲ್ ಆಗಿ ಒಂದೊಂದು ಎರಡು ಗಿಡ ಇಟ್ಕೊಬರ್ಬೇಕು ನೀವು. ಎರಡು ಇಟ್ಕೊಬಂದು ತೋರಿಸ್ಬೇಕು, ಆಗ ಇನ್ನೂ ಎಫೆಕ್ಟಿವ್ ಆಯ್ತು.
ಈಗ ಅದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಅದೇನೋ ಎಲ್ಲ
ಈಗ ನೀವು ಯಾಕೆ ಪಾಠ ಮಾಡ್ಬೇಕಾಗಿತ್ತು ಹಂಗಾರೆ? ಬೆಳಿತಾವ್ರೆ ಅಂದ್ಬಿಟ್ಟು ಬಿಟ್ಬಿಡ್ಬೋದೈತಲ್ಲ.
ಇದು ಗೊತ್ತಿಲ್ವಲ್ಲ.
ಅಲ್ಲ, ನಾನು ಹೇಳೋದು ನಿಮಗೆ.
ಆಯ್ತು.
ಈಗ ನಮ್ಮ ಸ್ನೇಹಿತರು ಕೆಲವೊಂದು ಪ್ರಶ್ನೆ ಮಾಡಿದ್ರಲ್ಲ, ಅದು ನಾವು ಈಗ ನೋಡಿ, ನಾನು ಬಾಳೆ ಹಾಕ್ತೀನಿ, ನಾ ಎಲ್ಲಿ ತಪ್ಪೋಯ್ತಾವನೆ ಅಂತ ಈಗ ಅರ್ಥ ಆಯ್ತದೆ.
ತಿಳ್ಕೊಳ್ಳಿಕ್ಕೆ ನಾವು ಬಂದಿದ್ದೀವಿ ಸರ್.
ಅದಕ್ಕೆ ಪಾಠ ಮಾಡ್ತಿರೋದು.
ಆಮೇಲೆ ಆ ಎಲೆ ಚಿಕ್ಕದಾಗಿರೋದನ್ನ ನೋಡಿದ್ರೆ ನಾವು ಹಾಕೋದಿಲ್ಲ ಸರ್
ಅಲ್ವಾ?
ಅದನ್ನೇ ಹೇಳಿದ್ದಲ್ಲ, ಎಲೆ ಚಿಕ್ಕದಾಗಿ ಏನ್ ಮಾಡ್ತಾರೆ, ಅದನ್ನೇ ಫಸ್ಟ್ ರಿಜೆಕ್ಟ್ ಮಾಡ್ತಾರೆ.
ಅದನ್ನ.
ಈಗ ನಮ್ಮ ಹುಡುಗ ಏನೋ ಅಂತ ಹೇಳ್ದ ಸರ್, ಆಕ್ಚುಲಿ ನೀವೇನು ಕತ್ತಿ ಕಂದು ಅಂತ ಹೇಳ್ತಾ ಇದ್ರಿ.
ನಾವು ಪ್ರತಿ ವರ್ಷ ನಮ್ಮ ಹತ್ರ ರಸಬಾಳೆ ರೆಡಿ ಇದೆ, ಬೆಳೀತೀವಿ. ಆದ್ರೆ ನಮ್ಗೆ ಮಾರ್ಕೆಟ್ ಏನು ತೊಂದರೆ ಇಲ್ಲ. ಫ್ರೀ ತಗೊಂಡೋಗ್ತೀವಿ ಮೈಸೂರು ಕೋಟಿ ಬಜಾರ್ದಲ್ಲಿ ಒಳ್ಳೆ ಮಾರ್ಕೆಟ್ ಸಿಗುತ್ತೆ. ಆಮೇಲೆ ನಮಗೆ ಉತ್ತಮವಾಗಿ ಏನಂದ್ರೆ ತೂಕ ಬರ್ತದೆ. ನಂಜನಗೂಡು ರಸಬಾಳೆ ಕೆಜಿಲಿ ಒಂದ್ಸಲ ಏಲಕ್ಕಿಗಿಂತ 10 ರೂಪಾಯಿ ಮುಂದೆ ಇರ್ತದೆ, ಒಂದ್ಸಲ ಜಾಸ್ತಿ ಎಲ್ಲರೂ ರೈತರು ತಗೊಂಡಾಗ 10 ರೂಪಾಯಿ ಕಡಿಮೆ ಇರ್ತದೆ. ಆದ್ರೆ ತೂಕ ಮಾತ್ರ ಒಂದು ಏಲಕ್ಕಿ 10 ಕೆಜಿ ಬಂದ್ರೆ ಇದು ಒಂದು 12ರಿಂದ 13 ಕೆಜಿ ಇರ್ತದೆ. ಇದು ಒಳ್ಳೆ ತೂಕ.
ಎಷ್ಟು ಗಿಡ ಇದಾವೆ?
ನೀವು ಮೈಸೂರಿಗೆ ಎಷ್ಟೇ ತಗೊಂಡೋದ್ರು ತಗೋತಾರೆ.
ಒಂದು ಆಟೋದಲ್ಲೇ ತುಂಬ
ಎಷ್ಟು ಗಿಡ ಇದಾವೆ? ಎಷ್ಟು ಗಿಡ ಇದಾವೆ? ಎಷ್ಟು ಗಿಡ ಇದಾವೆ?
ಎಷ್ಟು ಗಿಡ?
ಎಷ್ಟು ಎಕರೆ ಇದೆ?
ನಮ್ಮ ಹತ್ರ 2 ಎಕರೆ.
2 ಎಕರೆ ಕೊಡ್ತೀರಾ ನಂಜನಗೂಡು ರಸಬಾಳೆ?
ಮಾಮೂಲಾಗಿ.
ಗೆಡ್ಡೆ ಕಂದುಗಳು ಕೊಡ್ತೀರಾ?
ಕಂದುಗಳು ಕೊಡ್ತೀವಿ. ಈಗ ನಮ್ಮ ಶಿವಕುಮಾರ್ ಸರ್ ಸುಮಾರು ಜನ ಕೇಳಿ ನಮ್ಮಿಂದಲೇ ಕಂದು ಕೊಡ್ತಾ ಇದ್ದೀವಿ.
ಎಷ್ಟು ಎಕರೆ ಹಾಕಿದ್ದಾರೆ ನೀವು?
2 ಎಕರೆ ಹಾಕಿದ್ದೀವಿ.
ರೋಗ ನಿರೋಧಕ ಶಕ್ತಿ ಇದ್ದ?
ಮೂರು ಕೂಡನು ಬೆಳೆದಿದ್ದೀನಿ ನಾನು. ಚೆನ್ನಾಗಿದೆ.
ಪ್ಯೂರ್ ನಂಜನಗೂಡಲ್ಲ?
ಇಲ್ಲ, ಪ್ಯೂರ್ ನಂಜನಗೂಡು.
ಕ್ರಾಸಿಂಗು.
ಪ್ಯೂರ್ ನಂಜನಗೂಡು ಬೆಳೆದಿದ್ದೀನಿ.
ಸರ್, ನಂಜನಗೂಡಿನಲ್ಲಿ ಬೆಳೆಗಾರರ ಸಂಘ ಅಂತ ಮಾಡಿದ್ದು.
ಇವಾಗ ಇದೆಯಾ?
ನಮ್ಮ ತೋಟಗಾರಿಕೆ ಇಲಾಖೆ ಸಹಯೋಗದಲ್ಲೇ ಮಾಡಿದ್ದು. ಆ ಟೈಮಲ್ಲಿ ನಾವು ಹಾಕಿದ್ದು. ಪ್ಯೂರ್ ನಂಜನಗೂಡು ರಸಬಾಳೆ ತೂಕ ಬರಲ್ಲ. 70ರಿಂದ 85 ಹಣ್ಣುಗಳು ಬರೋದು ದೊಡ್ಡ ವಿಷಯ ಸರ್.
70.
ಬಾಗಲಕೋಟೆ ಅದು ಲಾಸ್ಟ್ ಎಂಡಿಂಗ್ ಗಂಟ ಸರಿಯಾಗಿ ಬಂತು. ಬಾಗಲಕೋಟೆ ಯೂನಿವರ್ಸಿಟಿ ಅವರು ಅದನ್ನ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಅವರೊಂದು ಎಕರೆ ಹಾಕಿದ್ರು. ನಾನು ರಸಬಾಳೆ ಹಾಕಿದೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ಅದು ಕೆಳಗಡೆಯಿಂದಲೇ ಒಂದು ಎರಡು ಭಾಗ ಆಗ್ಬಿಡ್ತಲ್ಲ. ಅದಕ್ಕೆ ಬಾಗಲಕೋಟೆ ಯೂನಿವರ್ಸಿಟಿ ಅವರು ಏನ್ ಮಾಡಿದ್ರು, ಒಂದಷ್ಟು ಪೆಸ್ಟಿಸೈಡ್ಸ್ಗಳನ್ನ ಇವೆಲ್ಲ ಹಾಕಿ ಅಂತ ಬರ್ಕೊಟ್ರು. ನಾನು ನೈಸರ್ಗಿಕ ಪದ್ಧತಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಪೆಸ್ಟಿಸೈಡ್ ಇಲ್ಲ ಅಂತ ಹೇಳಿ ನೈಸರ್ಗಿಕವಾಗಿ ಏನೇ ಮಾಡ್ಬೇಕು ಎಲ್ಲ ಮಾಡುವ. ಆದರೂ ನಾನು ಮೈಸೂರು ಕೋಟಿ ಬಜಾರ್ಗೆ ತಗೋದ್ರೆ ಅದು ಈ ತಮಿಳುನಾಡು ರಸಬಾಳೆ ಮಿಕ್ಸ್ ಅದಲ್ಲ, ಅದು ಮಾಡ್ಬಿಟ್ಟು ಅದನ್ನ ಕೂಗ್ತಾರೆ. ಅದು ಕೂಗಿದಾಗ ತೂಕನೇ ಬರಲ್ಲ ಅದು. ಲಾಸ್ಟ್ ಆಮೇಲೆ ನಮ್ಮ ಸ್ನೇಹಿತರುಗಳಿಗೆ, ಈ ತೋಟಗಾರಿಕೆ ಅವ್ರಿಗೆ, ಅಗ್ರಿಕಲ್ಚರ್ ಅವ್ರಿಗೆ ನಾನೇ ಹಂಚ್ಬಿಟ್ಟೆ 300 ರೂಪಾಯಿ ಅಲ್ಲಿ ಹೋಗ್ಬಿಟ್ಟು. ಅವತ್ತಿಂದ ನಾವು ಪುನಃ ಮೈಸೂರಿನಲ್ಲೂ ಯೂನಿವರ್ಸಿಟಿನಲ್ಲಿ ಮಾಡಿದ್ರು ಅಲ್ವಾ, ಆಗ ಬಿಜೆಪಿ ಗೌರ್ಮೆಂಟ್ ನಾನು ರಸಬಾಳೆ ಸಂರಕ್ಷಣೆ ಮಾಡಬೇಕು ಅಂದ್ಬಿಟ್ಟು ಮೈಸೂರಿನ ಯೂನಿವರ್ಸಿಟಿನಲ್ಲೂ ಕೂಡ ಒಂದು ದೊಡ್ಡ ರೈತ ಸಭೆ ಮಾಡಿದ್ರು.
ಅದು ಸಮಸ್ಯೆ ಏನಪ್ಪಾ ಅಂದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಒಂದ್ ಸ್ವಲ್ಪ ಮಿಕ್ಸ್ ಆದ್ರೆ ನೀವು ಹೇಳ್ದಂಗೆ ಬರ್ತದೆ. ಪ್ಯೂರ್ ನಂಜನಗೂಡು ರಸಬಾಳೆ ಅದರ ನಮ್ಮ ದೇವಸ್ಥಾನ ನಮ್ಮ ಸ್ನೇಹಿತ ಅಲ್ಲಿ ಇದೆ, ಅಲ್ಲಿಂದಲೇ ತಗೋಗಿ ಎಲ್ಲ ಮಾಡಿದ್ದು. ಲಾಸ್ಟ್ ಮೂಮೆಂಟ್ ಅಲ್ಲಿ ರೈತರಿಗೆ ದ್ರೋಹ ಮಾಡೋಂಥ ಬೆಳೆ ಅದು. 4,65,000 ರೂಪಾಯಿ ಖರ್ಚು ಮಾಡಿದಂಥ ಬಾಗಲಕೋಟೆ ಯೂನಿವರ್ಸಿಟಿಯವರೇ 100% ತಗೊಳಕ್ಕಾಗಲಿಲ್ಲ ಸರ್. ಪಕ್ಕದಲ್ಲಿ ಇನ್ನೊಂದು ಎಕರೆ ಪಚ್ಚಬಾಳೆ ಹಾಕಿದ್ರು, ಅದ್ರ ಪ್ರಾತ್ಯಕ್ಷಿಕೆಗೂ ನಾನು ಕರೆದಿದ್ರು, ನಾನು ಅಲ್ಲೂ ಕೂಡ ಮಾತಾಡಿದೆ. 4,85,000 ರೂಪಾಯಿ ಖರ್ಚು ಮಾಡಿ ಒಂದು 200-300 ಮನೆ ಬರಲಿಲ್ಲ ಅವ್ರಿಗೂ ಕೂಡ, ಕೆಮಿಕಲ್ ಮಾಡಿ ಅವರು. ನಾನು ಪ್ಯೂರ್ ನೈಸರ್ಗಿಕ.
GI tag ಅಂದ್ರೆ ಗೊತ್ತಿರ್ಬೇಕು ನಿಮ್ಗೆ, ಮೈಸೂರಲ್ಲಿ ಸಿಲ್ಕು, ಮೈಸೂರು ರೇಷ್ಮೆ ಆಗಿರ್ಬೋದು, ಮೈಸೂರು ಪಾಕ್ ಆಗಿರ್ಬೋದು, ಮೈಸೂರು ಮಲ್ಲಿಗೆ ಆಗಿರ್ಬೋದು, ಪ್ರಪಂಚದಾದ್ಯಂತ ರೆಕಗ್ನೈಸ್ ಮಾಡೋದು GI tag ಇಂದಾನೆ. ಏನು ಮೈಸೂರು ಸಿಲ್ಕ್ ಸೀಲ್ ಆಗುತ್ತೆ, ಒಂದು ಬ್ರ್ಯಾಂಡ್ ನೇಮ್ ಬರುತ್ತೆ ಮೈಸೂರು ಸಿಲ್ಕ್ ಅಂತ. ಅವಾಗ ಪ್ರಮಾಣ ಜಾಸ್ತಿ ಆಗುತ್ತೆ ಅಲ್ಲಿಂದ ಒಂದು ಇದಕ್ಕೆ ಹೋದ್ರೆ. ಅದೇ ರೀತಿ ಇಲ್ಲಿ ಬಹಳ ವಿಷಾದಕರ ಅಂದ್ರೆ ಇಲ್ಲಿ ಯಾರು ರೈತರುಗಳೇ ಬೆಳೀತಾ ಇಲ್ಲ. ಅಂದ್ರೆ ನಾವು ಯಾವ ತಿಂತಾ ಇದೀವಿ ನನಗೆ ಡೌಟ್ ಆಗ್ತದೆ. ಈಗ ನಮ್ಮ ನಂಜುಮಲ್ಲಿಗೆ ಸರ್ಕಲ್ ಅಲ್ಲಿ ಬಹಳ ತಗೊಂಡ್ಬರ್ತಾರೆ ರಸಬಾಳೆ, ಇದು ನಂಜನಗೂಡು ರಸಬಾಳೆ ಅಂತ, ತುಂಬಾ ದಪ್ಪವಾಗಿರುತ್ತೆ ಅದು. ಏಲಕ್ಕಿ ಬಾಳೆ ಜೊತೆ ಕಂಪೇರ್ ಮಾಡಿದ್ರೆ. ಬಟ್ ಯಾವಾಗಲೂ ನೀವು ಹೇಳ್ದಂಗೆ 20 ರೂಪಾಯಿ ಜಾಸ್ತಿನೇ ಇರುತ್ತೆ ರೇಟ್ ಅದು. ಇದು 70 ರೂಪಾಯಿ ಮಾಡಿದ್ರೆ ಅವರು 90 ರೂಪಾಯಿಗೆ ಮಾಡ್ತಾರೆ, ಇಲ್ಲ 100 ರೂಪಾಯಿಗೆ. ಬಟ್ ಈಗ ಇದರ ಬಗ್ಗೆ ಸ್ವಲ್ಪ ಇನ್ನೂ ಜಾಸ್ತಿ ನಮ್ಮಲ್ಲಿ ಈಗ ಒಂದು ಕುತೂಹಲ ಮೂಡಿದೆ. ಯಾಕೆಂದ್ರೆ ನಿಮಗೆ ಒರಿಜಿನಲ್ ಕಳ್ಕೊಂಡ್ಬಿಟ್ರೆ ಮತ್ತೆ ಈ ಹೆಸರೇ ಹೊರಟೋಗುತ್ತೆ ನಂಜನಗೂಡು ರಸಬಾಳೆದು.
ಇಲ್ಲ ಸರ್, ಯಾರ ಹತ್ರ ಇಲ್ಲ ಸರ್.
ಮತ್ತೆ ನಂಜನಗೂಡು ಹೆಸರೇ ಉಳಿಸ್ತೀರಾ?
ಈಗ ಫಸ್ಟು ನಂಜನಗೂಡು ರಸಬಾಳೆ ನಮ್ಮ ಅಣ್ಣವ್ರು ಹೇಳಿದಾಗ ಅಂದ್ರ ಎಷ್ಟೇ ಗಾಳಿ ಬಂದ್ರು ಇದು ಬೀಳಲ್ಲ, ತಡೀತದ, ಒಳ್ಳೆ ಕಂಬ ಸ್ಟ್ರೆಂತ್ ಇರ್ತದ, ಭಾರಿ ಗಟ್ಟಿ ಇರ್ತದ. ಆಮೇಲೆ ಎರಡನೇದಾಗಿ ತೂಕ ಇರುತ್ತ. ಅಂದ್ರೆ ಅದಷ್ಟು ಲಾಭ ಕೊಟ್ರೆ ನಮ್ಗೆ ಒರಿಜಿನಲ್ ರಸಬಾಳೆ ನಾವು ಬೆಳೆದ್ರು, ನಾನು ಬೆಳೆದಿದ್ರೆ ಒರಿಜಿನಲ್ ರಸಬಾಳೆ ತಗೊಂಡು ಕುರಟಿ ನಮ್ಮ ನಂಜನಗೂಡು ಸೋಮಣ್ಣವ್ರ ಹತ್ರ ತಗೊಂಡೋಗಿ ಒಂದು ಕಂದಿಗೆ ಇಷ್ಟು ಶಕ್ತಿ ಇರಲ್ಲ ಕಾಯಿಗೆ, ಕಾಯಿಗೆ ತೊಟ್ಟಿರ್ತದೆ ನೋಡಿ ಅದರಲ್ಲಿ. ಮತ್ತೆ ತಗೊಂಡೋದ್ರೆ ನಮ್ಗೆ ಬೆಲೆ ಸರಿಯಾದ ಬೆಲೆ ಸಿಗಲ್ಲ ಅದಕ್ಕೆ ಒರಿಜಿನಲ್ ರಸಬಾಳೆಗೆ. ಈ ಕ್ರಾಸು ರಸಬಾಳೆ ಎಷ್ಟು ಬರುತ್ತೆ? ಈ ಕ್ರಾಸು ಈಗ ನಮ್ಮ ಸೇಲಂ ರಸಬಾಳೆ ಅಂತ ಈಗ ಬೆಳಿತೀವಲ್ಲ, ಅದನ್ನೇ ಎಲ್ಲ ನಮ್ಮ ಗ್ರಾಹಕರು ಜನರಿಗೆ ಇದನ್ನೇ ರಸಬಾಳೆ ಅಂತ ನಾವು ಕೊಡ್ತಾ ಇದ್ದೇವೆ. ಆದ್ರೆ ಏನಪ್ಪಾ ಅಂದ್ರ ಈ ಒರಿಜಿನಲ್ ರಸಬಾಳೆ ನಾವು ಬೆಳೆದಾಗ ನಮ್ಮ ರೈತರಿಗೆ ತುಂಬಾ ನಷ್ಟ. ಇದು ಒಳ್ಳೆ ಉತ್ತಮವಾದ ಮಣ್ಣಲ್ಲಿ ನಾವು ಹೊಸದಾಗಿ ಉಳುಮೆ ಮಾಡ್ಕೊಂಡು ಚೆನ್ನಾಗಿ ಬೆಳೆದ್ರೆ 15ರಿಂದ 20 ಕೆಜಿವರೆಗೂ ಬೆಳಿತೀವಿ ನಾವು ಯಾವ್ದನ್ನ ಕ್ರಾಸ್ ರಸಬಾಳೆನ. ಆದ್ರೆ ಇದು ನಾವು ಎಷ್ಟೇ ಪೌಷ್ಟಿಕ ಮಾಡಿ ಬೆಳೆದ್ರು ಒರಿಜಿನಲ್ ರಸಬಾಳೆನ 5ರಿಂದ 6 ಕೆಜಿ ಮೇಲೆ ಬೆಳೆಯಕ್ಕಾಗಲ್ಲ. ಇಷ್ಟೇ ಉದ್ದೇಶ.
ಸೊ ಈ ಜಿಲ್ಲೆ
ನಾನು ಇವತ್ತು ಇಲ್ಲಿ ಬಂದಿದ್ದೇನೆ. ನನ್ನ ಹೆಸರು ಡಾಕ್ಟರ್ ಪ್ರಸಾದ್ ಅಂತ. JSS ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ವಿಷಯ ತಜ್ಞ ಸಸ್ಯ ಸಂರಕ್ಷಣೆ ವಿಭಾಗದಲ್ಲಿ ಕೆಲಸ ಮಾಡ್ತಿದ್ದೇನೆ. ಸೊ ಇಷ್ಟೊತ್ತು ಡಾಕ್ಟರ್ ವಿನಯ್ ಸರ್ ಮಾತಾಡಿದ್ರು, ತಮಗೆಲ್ಲ ರೀತಿಯಾದಂತಹ ವಿಷಯಗಳನ್ನ ತಿಳಿಸ್ಕೊಟ್ರು.
ಈಗ ಪ್ರಮುಖವಾಗಿ ಕೀಟ ಮತ್ತು ರೋಗಗಳ ಬಗ್ಗೆ ತಿಳ್ಕೊಂತ ಹೋಗೋಣ. ಮೊದಲನೇದಾಗಿ ರೋಗಗಳು ಯಾವ್ಯಾವಪ್ಪ ಅಂದ್ರೆ ಪನಾಮ ರೋಗ ಅಥವಾ ಸೊರಗು ರೋಗ, ಮತ್ತೆ ಎಲೆಚುಕ್ಕೆ ರೋಗ, ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ಬಂಚಿಟಾಪ್ ವೈರಸ್ ರೋಗ ಅಂತೀವಿ. ಇದು ಮೂರು ಮೇಜರ್ ರೋಗಗಳು ಬಾಳೆಗೆ ಬರ್ತಕ್ಕಂಥದ್ದು. ಈಗ ಮೊದಲನೇದಾಗಿ ಪನಾಮ ರೋಗ. ಇಷ್ಟೊತ್ತೆಲ್ಲ ತುಂಬಾ ಡಿಸ್ಕಷನ್ ಮಾಡಿದ್ರಿ ಎಲ್ಲರೂ. ಯಾವ್ಯಾವ ಕಾರಣಗಳಿಂದ ಈ ರೋಗ ಬರುತ್ತೆ ಯಾರಾದ್ರೂ ತಿಳಿದಂಥವ್ರು? ಯಾಕೆ ಬರುತ್ತೆ ಈ ರೋಗ? ಪನಾಮ ರೋಗ ಹೇಗೆ ಬರುತ್ತೆ ಹೇಳಿ, ತೊಂದರೆ ಇಲ್ಲ, ತಪ್ಪಾದ್ರೆ ಸರಿ ಆದ್ರೆ ಹೇಳಿ.
ನೀನು
ಓಕೆ,
ಮಳೆಗಾಲದಲ್ಲಿ ಅತಿಯಾಗಿ ನೀರು ನಿಂತ್ಕೊಂಡ್ರೆ ಬರುತ್ತೆ.
ಗುಡ್. ನೆಕ್ಸ್ಟ್ ಅಲ್ಟಿಮೇಟ್, ಗುಡ್, ಸರಿ ಇದೆ ಸರ್. ನೆಕ್ಸ್ಟ್ ಮೊದಲನೇದಾಗಿ ಪನಾಮ ವಿಲ್ಟ್ ಅಂದ್ರೆ ಸೊರಗು ರೋಗ. ಈ ರೋಗ ಬರ್ತಕ್ಕಂಥದ್ದು ಹೇಳಿದ ಹಾಗೆ ಆರೋಗ್ಯಯುತ ಕಂದುಗಳನ್ನ ಆಯ್ಕೆ ಮಾಡ್ಕೊಂಡಿಲ್ಲ ಅಂತ ಕಾಲಕ್ಕೆ ಈ ರೋಗ ಬರುತ್ತೆ. ನಂತರ ರಿಪೀಟೆಡ್ ಆಗಿ ಬಾಳೆನೇ ಬೆಳೀತಾ ಇದ್ದೀವಿ ಅಂತ ಜಾಗದಲ್ಲಿ ಈ ರೋಗ ಬರುತ್ತೆ. ಈ ರೋಗದ ಸಂಶೋಧನೆ ಪ್ರಕಾರ ಸುಮಾರು 40ರಿಂದ 50 ವರ್ಷ ಆದರೂ ಆ ರೋಗಾಣು ಆ ನೆಲದಲ್ಲಿ ಇದ್ದೇ ಇರುತ್ತೆ ಒಂದು ಸಾರಿ ಬಂದ್ರೆ. ಈಗ ನಮಗೆ ಸೂಕ್ತವಾದ ವಾತಾವರಣ ಯಾವ್ದು ಹೇಳಿ? ತಿರುಗಾಡ್ತೀವಿ, ಹೊರಗಡೆ ಇರ್ತೀವಿ, ನಮ್ಗೆ ಸೂಕ್ತವಾದ ವಾತಾವರಣ ಇದೆ. ಅದೇ ರೀತಿ ಆ ಆರ್ಗನಿಸಮ್ಸ್ಗೆ ಕೂಡ ಸೂಕ್ತವಾದ ವಾತಾವರಣ ಮಣ್ಣಿನಲ್ಲಿ ಅಡಗಿದೆ. ಸೊ ಅದಕ್ಕೋಸ್ಕರ ಅವ್ನು ಅಲ್ಲೇ ಬದುಕಬೇಕು, ಅವ್ರು ಬಿಟ್ಟರೆ ಬೇರೆ ಕಡೆ ಬದುಕಕ್ಕಾಗಲ್ಲ. ಸೊ ಅಲ್ಲೇ ಇರುತ್ತೆ. ಈ ವಿಚಾರ ಗಮನದಲ್ಲಿ ಇಟ್ಕೊಳ್ಳಿ. ನಂತರ ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದ್ರೆ ಕರೆಕ್ಟಾಗಿ ಹೇಳಿದ್ರು ಅವರು, ಇರಿಗೇಷನ್. ಸರಿಯಾಗಿ ನಿಮ್ಮ ಹೊಲದಲ್ಲಿ ಬಿದ್ದಂಥ ನೀರು ಬಸಿದು ಹೋಗದೆ ಇದ್ದು ಹಾಗೆ ನೀರಿನಂಶ ಇತ್ತು ಅಂದಾಗ ಕೂಡ ರೋಗ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚು. ನಂತರ ಇಲ್ಲೊಬ್ರು ಹೇಳಿದ್ರು ರೈತರು ಪೋಷಕಾಂಶಗಳ ಕೊರತೆ, ಸತ್ಯ, ಅದು ಒಳ್ಳೆ ಆನ್ಸರ್. ಯಾರಿಗೆ ಪೋಷಕಾಂಶ ಕೊರತೆ ಆಗಿ ಹೀನನಾಗಿರ್ತಾನೋ ಅಂತರಿಗೆ ಸ್ವಲ್ಪ ಬೇಗ ರೋಗ ಮತ್ತು ರುಜಿನಗಳು ಬರ್ತಕ್ಕಂಥ ಜಾಸ್ತಿ. ವಯಸ್ಸಾಗಿ ಹುಡುಗರಿಗೆ ಬಹಳ ರೋಗ ಬರುತ್ತಾ? ಬರುತ್ತಾ? ನೀವೇ ಹೇಳ್ತಿರ್ತೀರಲ್ಲ, ಏನ್ ನೆಗಡಿ ಆಯ್ತು ಬಹಳ ಅದು ಇದು ಅಂದ್ರೆ ಬಿಡ ವಯಸ್ಸಾಯ್ತು ಇನ್ನೇನು ಅಂತ ಏನೋ ಅಂದ್ರೆ ಆ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ಅದು ಕಡಿಮೆ ಆಗೋದನ್ನ ಸರಿಯಾಗಿ ಫುಡ್ ತಗೊಳ್ಳೋದ್ರಿಂದ ಕಡಿಮೆ ಆಗುತ್ತೆ. ಅದೇ ರೀತಿ ಗಿಡಗಳಿಗೂ ಕೂಡ ಸರಿಯಾದ ರೀತಿಯಲ್ಲಿ ಪೋಷಕಾಂಶ ನಿರ್ವಹಣೆ ನಾವು ಮಾಡಬೇಕಾಗುತ್ತೆ. ಅದು ಮಾಡಲಿಲ್ಲ ಅಂದಾಗ ಈ ರೋಗ ಮತ್ತು ಕೀಟಗಳ ಹಾವಳಿ ಜಾಸ್ತಿ ಆಗುತ್ತೆ. ನಂತರ ಆರೋಗ್ಯಯುತ ಕಂದಾಯ್ತು. ನೆಕ್ಸ್ಟ್ ಇನ್ನೊಂದೇನಪ್ಪ ಅಂದ್ರೆ ಮಣ್ಣಿನ ರಸಸಾರ ಮತ್ತೆ ಮಣ್ಣಿನ ಪರೀಕ್ಷೆ. ಮಣ್ಣಿನ ರಸಸಾರ ಯಾವಾಗ 6ಕ್ಕಿಂತ ಕಡಿಮೆ ಇರುತ್ತೋ ಅಂತ ಒಂದು ಜಾಗದಲ್ಲಿ ನಾವು ಈ ರೋಗವನ್ನ ಯಥೇಚ್ಛವಾಗಿ.
ಬಾಳೆ ಹಾಗೂ ನಂಜನಗೂಡು ರಸಬಾಳೆ ಬಗ್ಗೆ ವಿಚಾರ ಸಂಕಿರಣ ಕಾರ್ಯಕ್ರಮ ಹಾಗೂ ತೆಂಗು ಅಭಿವೃದ್ಧಿ ಮಂಡಳಿಯಿಂದ ತೆಂಗು ಬೆಳೆಗಾರರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳ ವಿತರಣೆ ಬಗ್ಗೆ ಮಾನ್ಯ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಮಸ್ಕರಿಸುತ್ತಾ, ಈ ಹಿಂದೆ ಕೂಡ ಇದ್ರ ಬಗ್ಗೆ ನಾನು ಮಾತನಾಡಿದ್ದೇನೆ, ಹೆಚ್ಚಿನ ಸಮಯ ತಗೊಳಕ್ ಹೋಗುದಿಲ್ಲ. ಯಾಕಂತಂದ್ರೆ ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಟ್ರೈನಿಂಗ್ ಕೊಡ್ತಾ ಇರ್ತಾರೆ, ತುಂಬಾ ಟೆಕ್ನಿಕಲ್ ಆಗಿ ಟ್ರೈನಿಂಗ್ ಕೊಡ್ತಾ ಇರ್ತಾರೆ. ಯಾವ ರೀತಿ ಪೋಷಣೆಯನ್ನ ಮಾಡಬೇಕು, ಯಾವ ರೀತಿ ಡಿಸೀಸ್ ಅನ್ನ ನಿಯಂತ್ರಣವನ್ನ ತಗೊಂಡು ಬೆಳೆಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ವಿಶೇಷವಾಗಿ ಅವರು ತಮಗೆ ಮಾಹಿತಿಯನ್ನು ನೀಡ್ತಾ ಇರ್ತಾರೆ. ನಾನು ಹೆಚ್ಚು ಮಾತನಾಡಕ್ ಹೋಗುದಿಲ್ಲ. ಆದ್ರೆ ತಾವು ಒಂದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ನಂಜನಗೂಡಿನ ರಸಬಾಳೆಗೆ ಅದರದ್ದೇ ಆದಂತಹ ವಿಶೇಷತೆ, ಅದರದ್ದೇ ಆದಂತಹ ವಿಭಿನ್ನತೆ ಇದೆ. ಅದಕ್ಕೆ ಪೂರಕವಾಗಿ ನಾನು ಒಂದು ಇನ್ಸಿಡೆಂಟ್ ಅನ್ನ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಇನ್ಸಿಡೆಂಟ್ ನನ್ನ ಕಣ್ಮುಂದೆ ನಡೀತು. ಇದೇ ಚುನಾವಣೆ ಸಂದರ್ಭದಲ್ಲಿ, ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ India Today editor Rajdeep Sardesai ಅಂತ ತಾವೆಲ್ಲರೂ ಕೂಡ ಕೇಳಿರ್ತೀರ. ಈ ಹಿಂದೆ NDTV ಅವರು ಎಡಿಟರ್ ಆಗಿದ್ರು ರಾಜದೀಪ್ ಸರ್ದೇಸಾಯಿ ಅವರು. ನಮ್ಮ ನಂಜನಗೂಡಿನಲ್ಲಿ ಆಗಿನ ದಿವಸ ಚುನಾವಣೆ ಪ್ರಚಾರ ನಡೀತಾ ಇತ್ತು. ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಕರಳೆ ಗೇಟ್ ನಲ್ಲಿ ಒಂದು ಕಾರ್ಯಕ್ರಮ ನಮ್ದು ನಡೀತಾ ಇತ್ತು, ಪಕ್ಷದ ಕಾರ್ಯಕ್ರಮ ನಡೀತಾ ಇತ್ತು. ಆ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು ಬರ್ತಾ ಇದ್ರು. ಅವರ ಇಂಟರ್ವ್ಯೂನ ಮಾಡ್ಲಿಕ್ಕೆ ರಾಜೀವ್ ಸರ್ದೇಸಾಯಿ ಎಡಿಟರ್ ಆಗಿದ್ರು ಕೂಡ ಅವರೇ ಸ್ವತಃ ಬಂದು ಇಂಟರ್ವ್ಯೂನ ಮಾಡಬೇಕು ಅಂತ ಅವರು ಬಂದಿದ್ರು. ಮುಖ್ಯಮಂತ್ರಿಗಳು ಬರುವಂತ ಒಂದ್ 2-3 ಅವರ್ ಮುಂಚೆನೆ ಅವರು ನಂಜನಗೂಡಿಗೆ ಬಂದಿದ್ರು. ಆಗ ನಾವು ಅವ್ರಿಗೆ ಭೋಜನದ ವ್ಯವಸ್ಥೆ ನಾವೆಲ್ಲರೂ ಕೂಡ ಮಾಡಿಕೊಟ್ಟಿದ್ದು. ಅದರಲ್ಲಿ ಅವರು ಕೂಡ ಭೋಜನವನ್ನ ಸ್ವೀಕರಿಸಿ ಕೊನೆಯದಾಗಿ ನಮ್ಮ ಕರಳೆ ಕೇಶವಮೂರ್ತಿ ಸಾಹೇಬರು, ಸಾಮಾನ್ಯವಾಗಿ ಎಲ್ಲರೂ ಕೂಡ ಅವರು ನಂಜನಗೂಡು ರಸಬಾಳೆಯನ್ನ ಸಾರ್ತಾರೆ. ಜನರಲಿ ದಿನನಿತ್ಯ ಅವ್ರ ಮನೆಗೆ ಹೋದ್ರೆ ಯಾವಾಗಲೂ ರಸಬಾಳೆ ಅವ್ರ ಮನೇಲಿ ಇರ್ತದೆ ಅಂತ ಸ್ವೀಕರಿಸಿ ಅವ್ರಿಗೆ ನಾವು ಎಕ್ಸ್ಪ್ಲೇನ್ ಮಾಡೋದು ಯಾವ ರೀತಿಯಾದಂತಹ ಒಂದು ಶ್ರೇಷ್ಠವಾದಂತಹ ಪ್ರಾಡಕ್ಟ್ ಇದೆ ನಮ್ಮಲ್ಲಿ, ಬರೀ ಈ ಭಾಗಕ್ಕೆ ಸೀಮಿತ ಆದಂತಹ ಪ್ರಾಡಕ್ಟ್, ಈ ಭಾಗದಲ್ಲಿ ಮಾತ್ರ ಬೆಳೆಯುವಂತಹ ಒಂದು ಪ್ರಾಡಕ್ಟ್, ವಿಭಿನ್ನತೆ ಉಳ್ಳಂತಹ GI tag ಇದೆ, ಅದಕ್ಕೆ ಗ್ಲೋಬಲ್ ರೆಕಗ್ನಿಷನ್ ಇದೆ ಅನ್ನೋದ್ರ ಬಗ್ಗೆ ನಾವು ಅವರಿಗೆ ತಿಳಿಸ್ಕೊಟ್ಟು ಅವರು ಕೂಡ ತುಂಬಾ ಚೆನ್ನಾಗಿ ಅದನ್ನ ಸ್ವೀಕರಿಸಿ ಅದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡ್ರು. ಆ ನಂತರ ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನ ಅವರು ಇಂಟರ್ವ್ಯೂ ಮಾಡೋ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಭೋಜನವನ್ನು ಸವಿದ ನಂತರ ರಸಬಾಳೆಯನ್ನ ಅವರು ಪಡೆದ್ರು. ಆಗ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಖುದ್ದಾಗಿ ಮತ್ತೊಮ್ಮೆ ರಾಜೀವ್ ಸರ್ದೇಸಾಯಿ ಅವರಿಗೆ ನಂಜನಗೂಡು ರಸಬಾಳೆಯ ಬಗ್ಗೆ, ಅದರ ವಿಭಿನ್ನತೆಯ ಬಗ್ಗೆ ಅವರಿಗೆ ಎಳೆಯಾಗಿ ಅವ್ರಿಗೆ ಹೇಳ್ತಾರೆ. ಇಡೀ ವಿಶ್ವದಲ್ಲಿ ಯಾವ್ದಾದ್ರು ಒಂದು ಶ್ರೇಷ್ಠ ವಿಭಿನ್ನತೆ ಉಳ್ಳಂತಹ ಬಾಳೆಹಣ್ಣು ಯಾವ್ದಾದ್ರು ಇದ್ರೆ ಅದು ನಂಜನಗೂಡು ರಸಬಾಳೆ. ಈ ರೀತಿ ನಿಮ್ಗೆ ಎಲ್ಲೂ ಸಿಗೋದಿಲ್ಲ, ಇದು ನಂಜನಗೂಡಲ್ಲಿ ಮಾತ್ರ ಬೆಳೆಯುವಂಥದ್ದು ಅನ್ನೋದ್ರ ಬಗ್ಗೆ ಅವ್ರಿಗೆ ತಿಳಿಸ್ಕೊಡ್ತಾರೆ. ಅವತ್ತಿನ ದಿವಸ ನಮ್ಗೆ ತುಂಬಾ ಹೆಮ್ಮೆ ಆಯ್ತು. ಯಾಕೆಂತಂದ್ರೆ ನಮ್ಮ ನಂಜನಗೂಡು ಕ್ಷೇತ್ರ, ನಮ್ಮ ತಾಲೂಕಿನಲ್ಲಿ ಬೆಳೆಯುವಂಥ ರಸಬಾಳೆಯ ಬಗ್ಗೆ ಒಬ್ಬ ಮುಖ್ಯಮಂತ್ರಿಗಳು, ಅವರಂತ ಮುಖ್ಯಮಂತ್ರಿಗಳು ಒಬ್ಬ ಎಡಿಟರ್ ಬಗ್ಗೆ, ಎಡಿಟರ್ ಇಂಟರ್ವ್ಯೂನಲ್ಲಿ ಅವರು ಹೇಳಿದಂತ ಒಂದು ಸಮಯ. ಅದರಿಂದ ಅದ್ರ ಪೂರಕವಾಗಿ ನಾವು ಕೂಡ ನಿರಂತರವಾಗಿ ಈ ಟ್ರೈನಿಂಗ್ ಸೆಷನ್ಸ್ ನಡೀತಾನೆ ಇರಬೇಕು. ನಮ್ಮ ಭಾಗದಲ್ಲಿ ನಂಜನಗೂಡು ರಸಬಾಳೆ ಏನಿದೆ ಇದರ ಏರಿಯಾ ಎಕ್ಸ್ಪ್ಯಾನ್ಷನ್ ಆಗಲೇಬೇಕು ಅನ್ನೋದ್ರ ಬಗ್ಗೆ ತುಂಬಾ ಸೀರಿಯಸ್ ಆಗಿ ನಮ್ಮ ಲಾಸ್ಟ್ ಟೈಮ್ ಸೆಕ್ರೆಟರಿ ಅವರು ಕೂಡ ಮಾತನಾಡಿ, ನಾನು ಖುದ್ದಾಗಿ ಅವರನ್ನ ಭೇಟಿ ಮಾಡಿ, ಬೆಂಗಳೂರು ಲಾಲ್ ಬಾಗ್ ಆಫೀಸ್ ಇದೆ, ಅಲ್ಲೂ ಕೂಡ ನಾನು ಹೋಗಿ ಭೇಟಿ ಮಾಡಿ ಅವರನ್ನ ಇನ್ನೂ ಹೆಚ್ಚಿನ ರೀತಿ ಇದ್ರ ಬಗ್ಗೆ ಸಂಶೋಧನೆ ಆಗಬೇಕು, ಹೆಚ್ಚಿನ ರೀತಿ ಏರಿಯಾ ಎಕ್ಸ್ಪ್ಯಾನ್ಷನ್ಗೆ ಯಾವ ರೀತಿ ಕ್ರಮವನ್ನು ತಗೋಬೇಕು, ಗೌರ್ಮೆಂಟ್ ಅಲ್ಲಿ ಆ ಕ್ರಮವನ್ನು ಆಗಬೇಕು ಅನ್ನೋದ್ರ ಬಗ್ಗೆ ನಾವು ಕೂಡ ಚಿಂತನೆ ಮಾಡಿದ್ದೇವೆ. ಈಗಾಗಲೇ ಬಜೆಟ್ ನಲ್ಲಿ ಕೂಡ ಪ್ರಸ್ತಾವನೆ ಆಗಿದೆ, ಕಳೆದ ಬಜೆಟ್ ನಲ್ಲಿ ಅದು ಪ್ರಸ್ತಾವನೆ ಆಗಿತ್ತು. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಇದು ಎರಡನೇ ಟ್ರೈನಿಂಗ್ ಕ್ಯಾಂಪ್ ನಾವು ಆರ್ಗನೈಸ್ ಮಾಡಿರೋಂಥದ್ದು. ನಾನು ಕೂಡ ನಮ್ಮ ಚಂದ್ರವ್ರಿಗೆ ತಿಳಿಸಿದ್ದೆ, ನಮ್ಮ ತೋಟದಲ್ಲಿ ನನಗೂ ಕೂಡ ಒಂದು ಅವಕಾಶವನ್ನು ಮಾಡಿಕೊಡಿ, ನನಗೂ ಬೆಳೆಯಕ್ಕೆ ಇಂಟ್ರೆಸ್ಟ್ ಇದೆ, ನಾನು ಒಂದು ಎಕರೆ ರಸಬಾಳೆಯನ್ನ ಪ್ರಯತ್ನವನ್ನು ನಾನು ಕೂಡ ಪಡ್ತೇನೆ ಅನ್ನೋದ್ರ ಬಗ್ಗೆ ನಾವು ಚಂದ್ರವ್ರಿಗೆ ತಿಳಿಸಿದ್ದು. ನಾವು ಕೂಡ ಒಂದು ಪ್ರಾಮಾಣಿಕ ಪ್ರಯತ್ನ ನಾನು ಕೂಡ ಪರ್ಸನಲ್ ನಾನು ಕೂಡ ಮಾಡ್ತೇನೆ ಅಂತ ತಮಗೂ ತಿಳಿಸಿ.
ಅವ್ರ ಜೊತೆ ನಮ್ಗೆ ಬಹಳ ಚೆನ್ನಾಗಿತ್ತು. ದರ್ಶನ್ ಅವರು ಯೂತ್ ಇದ್ದಾರೆ. ದಯವಿಟ್ಟು ನಾನು ಸುಮಾರು 30, ನನಗೆ 59 ವರ್ಷ ವ್ಯವಸಾಯದಲ್ಲಿ ತೊಡಗಿರೋದು, ನಾನು ತೋಟಗಾರಿಕೆ ಜಿಲ್ಲಾಧ್ಯಕ್ಷ. ಇದ್ರ ಜೊತೆಗೆ ಮಾರ್ಕೆಟಿಂಗು ಬರೀ ಬೆಳೆದು ಹೇಳ್ತಾರೆ, ಮನನ್ನ ಸಾಕ್ತಾರ, ಮನ ಬೆಳತಾರ, ಮಧು ಬಂದ್ಮೇಲೆ ಏನ್ ಮಾಡ್ಬೇಕು, ಮಧು ಮಾಡ್ಬೇಕು ಏನು, ಅದು ಯಾರಿಗೂ ಪರಿಜ್ಞಾನ ಇಲ್ಲ. ಎಲ್ಲ ವಿಜ್ಞಾನಿಗಳು ಹೇಳ್ತಾರೆ, ಬೆಳೆ ಹೇಳ್ತಾರೆ, ಮಾರ್ಕೆಟಿಂಗು. ಉದಾಹರಣೆಗೆ ನಾನು ಈ ವರ್ಷ ಬೆಳೆದಿದ್ದೀನಿ, ಹೆಚ್ಚು ಕಟ್ಟು ನೀವು ವಿಧಾನಸೌಧದಲ್ಲಿ ಮಾಡ್ರಿ, ಅವ್ರು ತಗೊಳ್ಳೋದು ಎಷ್ಟು ಟನ್ನು? ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ಎಷ್ಟು ಟನ್ ಅದು? ನೂರಾರು ಟನ್ನು ಬಾಳೆ ಹೋಯ್ತದ, ಬೆಂಗಳೂರು ಹೋಯ್ತ, ಮೈಸೂರು ಹೋಯ್ತದ. ಅವ್ರು ಬೇಸೆ ಅದು. ಅವ್ರು ಏನ್ ಹೇಳ್ತಾರೆ, ಬೋಟಿ ಬಜಾರ್ ಆಧಾರದ ಮೇಲೆ ಮಾಡ್ತೀವಿ ಅಂತಾರೆ. ಅವ್ರು ಏನ್ ಮಾಡ್ತಾರೆ, ಬೋಟಿ ಬಜಾರ್ ಒಂದ್ಸಲ ಡಿ ಗುಡ್ನ ಒಂದ್ಸತಿ ಮಾತಾಡ್ಬಿಟ್ಟು ಅವ್ರು ಬೇಕಾದ್ರೆ ಕೂತ್ಕೊಂಡು ಅವ್ರು ಬೇರೆ ಬೇರೆ ರೈತರು ಏನ್ ಮಾಡೋದು, ತಗೊಂಡೋಗೋದು. ನಾವೇನ್ ಮಾಡೋದು, ಒಂದು 100 ಗೊನೆ ತಗೊಂಡು ನಾ ಏನು ಮಾಡೋದು ನನಗೆ ಗೊತ್ತೇ ಇರಲ್ಲ. ನನ್ಗೆ ಬಂದ ನನ್ನ ಮೈಸೂರು ಹತ್ರ ನಾನು ಆಟ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ವಿಧಾನಸೌಧದಲ್ಲಿ ಹೋಗಿ ಆ ಬೋಟಿ ಬಜಾರಲ್ಲಿ RMC ಕಳಿಸಿ ಅವರ ನಂಬರ್ 1. ದಯವಿಟ್ಟು ವಿಧಾನಸೌಧದಲ್ಲಿ ದಯವಿಟ್ಟು ನಮ್ಮದಾದಂಥ ಒಂದು ಸರ್ಕಾರದ ನಮ್ಮ ಪಕ್ಕದೂರೇ, CM ಪಕ್ಕದೂರು ನಂಜನಗೂಡು ಅಂತ ಹೇಳಿ ನಮಗಿಂತ ಒಂದು 2 ಕಿಲೋಮೀಟರ್. ದಯವಿಟ್ಟು ವಿಧಾನಸೌಧ ಯೂಸ್ ಇದ್ದಾರೆ, ಮುಂದಿನ ಪೀಳಿಗೆಗೆ ಹಾರ್ಟ್ ಸಿಗ್ಲಿ, ಹಣ್ಣು ಸಿಗ್ಲಿ. ದಯವಿಟ್ಟು ಮಾರ್ಕೆಟಿಂಗು ಬೆಳಕು ಎಲ್ಲ ವಿಜ್ಞಾನಿಗಳು ಹೇಳ್ತಾರ, ಬರೀ ಬೆಳೆ ಹೇಳ್ತಾರೆ, ಬೆಳೆದ್ಬಿಟ್ರೆ ಆಗೋಯ್ತಾ? ಮಗ ಮಧು ಬರ್ತಾನೆ, ಮದುವೆ ಮಾಡ್ತಾನೆ, ಮುಂದೆ ಅಭಿವೃದ್ಧಿ ಆಗೋದು. ಬರೀ ಅಂದ್ರೆ ನೀವು ಯಾವತ್ತೇ ಬೆಳೆ ಬೆಳೆದ್ರು ಮಾರ್ಕೆಟಿಂಗ್ ವ್ಯವಸ್ಥೆ ಜೊತೆ ತಗೊಂಬನ್ನಿ. ಏನಾದ್ರು ಬದಲಾವಣೆ ಆಗ್ಬೇಕಾದ್ರೆ ಮಾರ್ಕೆಟಿಂಗ್ ಆಗ್ಬೇಕು. ಬರೀ ಬೆಳೆ ಮುಖ್ಯವಲ್ಲ, ಬರೀ ಮನೆ ಬೆಳೆದು ಮುಗಿಸ್ಬಿಟ್ರೆ ಏನ್ ಸುಖ? ನಾವು ಎಡ್ಡೆ ಬೆಳೆದ್ರ ದಯವಿಟ್ಟು ಇಷ್ಟು ಹೇಳಿ, ದಯವಿಟ್ಟು ಶಾಸಕರು ಇರೋದ್ರಿಂದ ದಯವಿಟ್ಟು ಮಾತ್ರ ಮಾಡ್ಕೊತೀನಿ. ದಯವಿಟ್ಟು ವಿಧಾನಸೌಧದಲ್ಲಿ ನಾನು 1 ರೂಪಾಯಿ ಒಂದು ಮೊನ್ನೆ ಕೊಟ್ಟಿದ್ದೀನಿ ಕಣ್ಣಲ್ಲಿ.
ನಮಗೂ ಕೂಡ ಸಾಕಷ್ಟು ಬಾರಿ ಈ ರೀತಿ ಆಗಿದೆ. ನಾವು ಕೂಡ ನೇಂದ್ರ ಬೆಳೀತಾ ಇದ್ದೋ. ನನ್ನ ತಂದೆಯವರು ಆಗ ನಾನು UK ಇಂದ ಬಂದ ಮೇಲೆ ನಿರಂತರವಾಗಿ ವಾರಕ್ಕೆ 5 ದಿನ ಪ್ರಾಕ್ಟೀಸ್ ಮಾಡ್ತಿದ್ದೆ, 2 ದಿನ ನನ್ನ ತೋಟದಲ್ಲೇ ಇರ್ತಾ ಇದ್ದೆ. ಅದರಿಂದ ನನಗೂ ಕೂಡ ಗೊತ್ತಿದೆ ಯಾವ ರೀತಿಯ ಕಷ್ಟಗಳಿರ್ತದೆ. ಆಮೇಲೆ ನಮಗೂ ಕೂಡ ನಾವು ಬಾಳೆ ಬೆಳೆಗಾರರೆ, ಅದರಿಂದ ಗೊತ್ತಿದೆ. ಒಂದು ಮಗುವಿನ ರೀತಿ ನಾವು ಪೋಷಣೆಯನ್ನ ಮಾಡ್ತೀವಿ ಬಾಳೆನ. ಆ ನಂತರ ರೇಟ್ ಸಿಕ್ಕಿಲ್ಲ ಅಂದ್ರೆ ಯಾವ ರೀತಿಯ ನೋವು ಆಗ್ತಿದೆ ನನಗೆ ಗೊತ್ತಿದೆ. ಇವರು ವಿಶೇಷವಾಗಿ ತಾವು ಹೇಳಿದಂತೆ ನಿಜ ಮಾರ್ಕೆಟಿಂಗ್ ಆಗ್ಬೇಕು. ನಾನು ಕಳೆದ ಒಂದು ಸೆಮಿನಾರ್ನಲ್ಲೂ ಕೂಡ ನಾನು ಹೇಳಿದ್ದೆ, ನಮ್ಮ ರಸಬಾಳೆಗೇನು ಪರ್ಟಿಕ್ಯುಲರ್ ಆಗಿ ಸ್ಪೆಸಿಫಿಕ್ ಆಗಿ ನಾವು ಮಾತಾಡ್ತಾ ಇದ್ದೇವೆ, ಇದು ಮಾರ್ಕೆಟಿಂಗ್ ಆಗಿಲ್ಲ ಅಂದ್ರೆ ಫೇಲ್ಯೂರ್ ಆಗ್ತದೆ, ಅದು ನಮಗೂ ಕೂಡ ತಿಳಿದಿದೆ. ಅಥವಾ
ಹತ್ರ ತಗೊಳೋದು ಗಲೀಜಲ್ಲಿ ಮಾಡ್ತಾರ, ತೊಳೆದ್ಬಿಟ್ರೆ ಏನೋ ತೆಂಗಿನಕಾಯಿ ಥರ ಮೊಟ್ಟೆ ಇದ್ದ ಟೊಮೊಟೊಗ ಎಡ್ಬಿಟ್ಟು ಹಾಕ್ತಾರ. ಹೆಂಗ ಇಲ್ಲೇನೋ ನಮಗೆ ಗೊತ್ತಿರಲ್ಲ, ಪಾಸ್ ಆಯ್ತವ ಎಡ್ಕೊಂಡು ತಿಂತಾರ. ಅದೆಲ್ಲ ತಿಂದ್ಬಿಟ್ಟು ರೋಗಕ್ಕೆ ಹಾಸ್ಪಿಟ್ಲ್. ಈ ಕಡೆ ತರಕಾರಿಗೆ ಒಂದ್ ಕಡೆ ದುಡ್ಡು, ಈ ಕಡೆ ಒಂದು ಆಟ ಹಾಕೊಂಡು ಮಾಡ್ತಾರೆ, ಅದು ತೊಳ್ಕೊಂಡು ಹೋಗ್ತಾರೆ ಮನೇಲಿ ಹೊಂಟೋದ್ದದು. ಈ ಟೊಮೊಟೊ ಹಾಕಿರ್ತಾರೆ, ತೊಳೆದ್ಬಿಟ್ಟು ಹೊಂಟೋದ್ದ, ಅದೆಲ್ಲ ಗಲೀಜಾಗಿರುತ್ತೆ. ಔಷಧಿ ಒಂದ್ ಕಡೆ ಹೊಡೆದಿರ್ತಾರೆ, ಈ ಕಡೆ ಗಲೀಜು ಒಂದ್ ಕಡೆ ತಿಂದ್ಬಿಟ್ಟು ಏನ್ ಮಾಡ್ತಾರೆ, ರೋಗ ಬರ್ತದೆ. ಈ ಕಡೆಗೂ ಲಾಸು, ಅಲ್ಲಿ ಆ ಕಡೆಗೂ ಲಾಸು. ದಯವಿಟ್ಟು ಒಂಚೂರು ಈ ಇನ್ನಾರು ನೀವು ಯೂಸಿದರೆ ಏನಾದ್ರು ಒಂದು ಬದಲಾವಣೆ ಆಗ್ಬೇಕು ಅಂತ ನನ್ನ ಮನವಿ.
ಇಲ್ಲ, 100ಕ್ಕೆ 100 ಚಂದ್ರಶೇಖರ್ ಅವ್ರು ಹೇಳಿದ್ರು. ನಾವು ಕೂಡ ನೋಡಿದ್ದೇವೆ, RMC ಆಗಿರಲಿ APMC ಆಗಿರಲಿ ಯಾವ ರೀತಿಯ ವಾತಾವರಣ ಇದೆ ಅಂತ ನಾವು ನೋಡಿದ್ದೇವೆ. ನಾವು ಕೂಡ ಒಂದು ಟೈಮಲ್ಲಿ ಪಪಾಯ ಬೆಳೆದು, ಯಾವ ಸಿಂಗಾಪುರ್ ವೆರೈಟಿ ಪಪಾಯ ಬೆಳೆದ್ಬಿಟ್ಟು ಅದನ್ನ ಆ ಕಾಯಲ್ಲೇ ತಗೊಂಡೋಗ್ತಾರೆ ಡೆಲ್ಲಿಗೆ. ರಂಜಾನ್ ಟೈಮಲ್ಲಿ ಹೈಯೆಸ್ಟ್ ಸೇಲ್ಸ್ ಅದಾಗೋದು, ಕಾಯಲ್ಲೇ ತಗೊಂಡೋಗ್ತಾರೆ. ಅದು ಮಿಸ್ ಆಯಿತು ಅಂತಂದ್ರೆ ನೆಕ್ಸ್ಟ್ ಹಣ್ಣಾಗ್ತದಲ್ಲ, ಆಗ ನಮ್ಗತಿನೂ RMCಗೆ ಡೈಲಿ ಕಾರಲ್ಲಿ ಹಾಕೋದು, ತಗೊಂಡೋಗಿ RMC ಮಾರೋದು. ಇಲ್ಲ ಬೇರೆ ಯಾರು ವ್ಯಾಪಾರಿಗಳಿದ್ರೆ, ಬೇರೆ ಯಾರು ಮೈಸೂರಲ್ಲಿ ವ್ಯಾಪಾರಿಗಳಿದ್ರೆ ಅವ್ರಿಗೆ ಮಾರುವಂಥ ವ್ಯವಸ್ಥೆ ಇದು ನಾವು ಕೂಡ ಅನುಭವಿಸಿದ್ದೇವೆ. ಅದರಿಂದ ನಿಮ್ಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಏನಾರ ಡ್ಯಾಮೇಜ್ ಆದರೆ ರಸ ಊಸ್ ಔಟ್ ಆಗುತ್ತಲ್ಲ, ಆ ಊಸ್ ಔಟ್ ಆದರೆ ಈವನ್ 2-3 ಮೀಟ್ರ್ ದೂರದಲ್ಲಿದ್ದರೂ ಕೂಡ ಅದಕ್ಕೆ ಎಫೆಕ್ಟ್ ಆಗುತ್ತೆ. ಆ ರಸಕ್ಕೆ ಬಂದು ಅದನ್ನು ರಸ ಇದು ಮಾಡ್ಕೊಂಡು ಅಲ್ಲಿ ಎಗ್ ಹಾಕೊಂಡು ಹೋಗುತ್ತೆ. ಅದು ಗಿಡ ವಾಸಿ ಆಗೋಗುತ್ತೆ, ಒಳಗಡೆ ಎಗ್ ಇರ್ತದೆ. ನಮಗೆ ಮರ ಡ್ಯಾಮೇಜ್ ಮಾಡೋದು ಲಾರ್ವಾ ಸರ್. ಲಾರ್ವಾ ಒಂದು ಗೊಣ್ಣೆ ಹುಳ ಥರ ಇರ್ತದೆ.
ರೆಡ್ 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 ಆಗಿ ಫಾರ್ಮ್ ಆಗುತ್ತಲ್ಲ.
ಇದು ಕಕುನ್ ಥರ ಇರ್ತದೆ, ಗೂಡು ಕಟ್ಕೊಂಡಿರ್ತದೆ. ಅಲ್ಲಿ ಈವನ್ ಮರ ಬೀಳೋವರೆಗೂ ಗೊತ್ತಾಗಲ್ಲ, ಆ ಥರ ಇರ್ತದೆ. ಅಷ್ಟು ಥರ ಸ್ಟೆಮ್ ಬ್ಲೀಡಿಂಗ್ ಆಗುತ್ತೆ.
Stem bleeding.
Stem bleeding, ಸ್ಟೆಮ್ಮಲ್ಲಿ ರೂಟನ್ನು ಫೀಡ್ ಮಾಡ್ತೀವಿ.
ಯಾವ
5 ml plus 20 ml
ಬೇಕಾದಷ್ಟು ತೋಟಗಳು ಬರ್ತವೆ.
ಸ್ಪ್ರೇ.
ಸೊ ಇಲ್ಲ ಇಲ್ಲ, ರೂಟ್ ಫೀಡಿಂಗ್.
Root feeding.
Root feeding. ಇದು ಅಜಾಡಿರಾಕ್ಟಿನ್ ನೀಮ್ ಬೇಸ್ ಪ್ರಾಡಕ್ಟ್. ನಾನು ಸ್ಪ್ರೇಯರ್ ಯೂಸ್ ಮಾಡೋದು
ದೇನಕ್ಕೆ ಯೂಸ್ ಮಾಡೋದು?
ಮೈಟ್ಸು, ಥ್ರಿಪ್ಸು ಇವೆಲ್ಲ ಬರ್ತದೆ, ಅದಕ್ಕೆ ಇದು ನೀಮ್ ಕೇಕ್ ಮತ್ತು ಸಣ್ಣ.
ನಮ್ದು 1 ಎಕರೆಗೂ.
ಸುಖದವ್ರೆ.
ತೆಂಗಿನ ಸಸಿ.
ಸರ್, 50 ಗಿಡ
50 ಗಿಡ 1 ಎಕರೆಗೆ.
1 ಎಕರೆಗೆ.